ಇವತ್ತು ನಾವು ಈ ವಿಡಿಯೋದಲ್ಲಿ ಕರ್ನಾಟಕದ ಮೂರು ಗಣಪತಿ ದೇವಾಲಯಗಳ ಬಗ್ಗೆ ನಾವು ಮಾಹಿತಿಯನ್ನು ನೀಡ್ತೇವೆ. ಕರ್ನಾಟಕದಲ್ಲಿ ಗಣಪತಿ ದೇವಾಲಯ ಹಲವಾರಿದೆ. ನಾವು ಈ ವಿಡಿಯೋದಲ್ಲಿ ಮೂರು ದೇವಾಲಯಗಳ ಬಗ್ಗೆ ಮಾಹಿತಿ ನೀಡ್ತೇವೆ. ಕರಾವಳಿ ಭಾಗದಲ್ಲಿರೋ ದೇವಾಲಯಗಳ ಬಗ್ಗೆನೇ ಮಾಹಿತಿ ನೀಡ್ತಾ ಇದ್ದೇವೆ. ಆ ದೇವಾಲಯಗಳು ಯಾವುದು ಅದ್ರ ಬಗ್ಗೆ ಎಲ್ಲ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಮೊದಲನೇ ದೇವಾಲಯ ಇಡಗುಂಜಿಯ ವಿನಾಯಕ ದೇವಾಲಯ. ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿ ಈ ದೇವಾಲಯ ಇದೆ. ತ್ರೇತಾಯುಗದಲ್ಲಿ ನಾರದರಿಂದ ಪ್ರತಿಷ್ಠಾಪಿಸಲ್ಪಟ್ಟ ದೇವಾಲಯವಿದು ಅಂತ ನಂಬಲಾಗ್ತದೆ. ಸ್ಕಂದ ಪುರಾಣದಲ್ಲಿ ಇಡಗುಂಜಿಯ ದೇವಾಲಯದ ಉಲ್ಲೇಖವಿದೆ ಅಂತ ಹೇಳಲಾಗ್ತದೆ. ಇಲ್ಲಿಗೆ ಬರೋದಾದ್ರೆ ನೀವು ಮುರುಡೇಶ್ವರಕ್ಕೆ ಬಂದಾಗ ಬರ್ಬೋದು. ಮುರುಡೇಶ್ವರದಿಂದ ಒಂದು ಹದಿನೆಂಟು ಕಿಲೋಮೀಟರ್ ಇದೆ. ಗೋಕರ್ಣದಿಂದ ಆದ್ರೆ ಎಪ್ಪತ್ತ ಒಂದು ಕಿಲೋಮೀಟರ್ ದೂರ ಇದೆ. ಹತ್ತಿರದ ಪ್ರಮುಖ railway station Murudeshwar railway station ಆಗಿದೆ. ಬೆಂಗಳೂರು, ಮೈಸೂರು ಕಡೆಯಿಂದ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗ್ತದೆ. ಎರಡನೇ ದೇವಾಲಯ ಆನೆಗುಡ್ಡೆ ವಿನಾಯಕ ದೇವಾಲಯ. ಇದು ಕುಂದಾಪುರದ ಕುಂಬಾಶಿಯಲ್ಲಿ ಈ ದೇವಾಲಯ ಇರೋದು. ಕಾಂತಾರ ಹೊಸ ಮೂವಿಯ ಮುಹೂರ್ತ ಕಾರ್ಯಕ್ರಮ ಇದೇ ದೇವಾಲಯದಲ್ಲಿ ನಡೆದಿತ್ತು. ಈ ದೇವಾಲಯ ಕುಂದಾಪುರದಿಂದ ಏಳು ಕಿಲೋಮೀಟರ್ ದೂರ ಇದೆ. ಉಡುಪಿಯಿಂದ ಮೂವತ್ತೊಂದು ಕಿಲೋಮೀಟರ್ ದೂರ ಇದೆ. ಮುರುಡೇಶ್ವರದಿಂದ ಆದ್ರೆ ಎಪ್ಪತ್ತೊಂದು ಕಿಲೋಮೀಟರ್ ಆಗ್ತದೆ. ನೀವು ಕುಂದಾಪುರಕ್ಕೆ ಉಡುಪಿಗೆಲ್ಲ ಬಂದಾಗ ನೀವು ಇಲ್ಲಿಗೆ ಬರಲೇಬೇಕು. ಮುರುಡೇಶ್ವರದಿಂದ ಆದ್ರೆ ಎಪ್ಪತ್ತೊಂದು ಕಿಲೋಮೀಟರ್ ಆಗ್ತದೆ. ನೀವು ಕುಂದಾಪುರಕ್ಕೆ ಉಡುಪಿಗೆಲ್ಲ ಬಂದಾಗ ನೀವು ಇಲ್ಲಿಗೆ ಬರಲೇಬೇಕು. ಹತ್ತಿರದ railway station Kundapura railway station ಆಗಿದೆ. ಮೂರನೇ ದೇವಾಲಯ ಸೌತಡ್ಕ ಮಹಾಗಣಪತಿ ದೇವಾಲಯ. ಇದು ಧರ್ಮಸ್ಥಳಕ್ಕೆ ಹತ್ತಿರದ ದೇವಾಲಯವಾಗಿದೆ. ಎಂಟುನೂರು ವರ್ಷಗಳ ಇತಿಹಾಸವನ್ನ ಈ ದೇವಾಲಯ ಹೊಂದಿದೆ. ಇದು ಬಯಲು ಮಂದಿರವಾಗಿದೆ. ಇದಕ್ಕೆ ಯಾವುದೇ ಗುಡಿ ಇರೋದಿಲ್ಲ. ಇದು ಬಯಲು ಮಂದಿರ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಾಗೂ ಬೆಳ್ತಂಗಡಿ ತಾಲೂಕಿನ ಸೌತಡ್ಕದಲ್ಲಿ ಈ ದೇವಾಲಯ ಇದೆ, ಮಹಾಗಣಪತಿ ದೇವಾಲಯ. ಇಲ್ಲಿ ಹರಕೆಯನ್ನು ಕಟ್ಟಿಕೊಂಡು ಅದು ಈಡೇರಿದ ಬಳಿಕ ಇಲ್ಲಿಗೆ ಬಂದು ಒಂದು ಗಂಟೆಯನ್ನು ಕಟ್ಟುವ ಸಂಪ್ರದಾಯವಿದೆ. ಈ ದೇವಾಲಯ ಧರ್ಮಸ್ಥಳದಿಂದ ಒಂದು ಹದಿನೆಂಟು ಕಿಲೋಮೀಟರ್ ದೂರ ಇದ್ದರೆ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು ನಲವತ್ತು ಕಿಲೋಮೀಟರ್ ದೂರ ಇದೆ. ಹತ್ತಿರದ railway station Subrahmanya railway station ಆಗಿದೆ. ಒಂದು ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರ ಇದೆ. ನೀವು ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಧರ್ಮಸ್ಥಳಕ್ಕೆಲ್ಲ ಬಂದಾಗ ನೀವು ಇಲ್ಲಿಗೆ ಬರಲೇಬೇಕು, ಇಲ್ಲಿಗೆ ಭೇಟಿ ನೀಡಲೇಬೇಕು ಸೌತಡ್ಕ ಮಹಾಗಣಪತಿ ದೇವಾಲಯಕ್ಕೆ. ಈ ವಿಡಿಯೋದಲ್ಲಿ ನಾವು ಒಟ್ಟು ಈ ಮೂರು ದೇವಾಲಯಗಳ ಬಗ್ಗೆ ಮಾಹಿತಿ ನೀಡಿದ್ದೇವೆ. ನಿಮ್ಮ ಪ್ರಕಾರ ಕರ್ನಾಟಕದ ಪ್ರಮುಖ ಗಣಪತಿ ದೇವಾಲಯಗಳು ಯಾವುದಂತ ಕಮೆಂಟ್ ಬಾಕ್ಸ್ನ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ನೀವು ನಮ್ಮ ಪೇಜ್ನ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.